Sati Sulochana Lokesh ಪ್ರೊಡಕ್ಷನ್ಸ್ಗೆ it is not a commercial entity, it is absolutely ನಮ್ಮ ಜವಾಬ್ದಾರಿ. ವಿಶೇಷದಲ್ಲಿ ವಿಶೇಷವಾದಂತಹ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿರೋ ಉದ್ದೇಶ ಒಂದು, ಅದನ್ನು ನಾನು ಹೇಳಿದ್ದೀನಿ. ಯಾಕಂದರೆ Sati Sulochana ಲೆಗಸಿ ಯಾವುದೇ ಕಾರಣಕ್ಕೂ ಅದು ಕೇವಲ ಒಂದು ಚಿತ್ರದಲ್ಲಿ, ಇವಾಗ ಹೇಳಿದಾಗೆ ಸತಿ ಸುಲೋಚನದ ವಿಚಾರವಾಗಿ ಬಂದರೆ ಇದೊಂದು ಫೋಟೋ ಬಿಟ್ಟು ಕೆಲವೊಂದು ವಿಚಾರಗಳು ಆ್ಯಕ್ಚುಲಿ ಮಧು ಅವ್ರ ಮನೆಯಲ್ಲಿ ಒಂದಷ್ಟು ಫೋಟೋಗಳಿದೆ ಅಂತ ಹೇಳಿದ್ರು. ಇಷ್ಟನ್ನು ಹೊರತುಪಡಿಸಿ ಬೇರೆ ಯಾವ ದಾಖಲೆಗಳು ಇಲ್ಲ. ಸೊ ತಾತ ಮಾಡಿದ ಸಿನಿಮಾನ ತಂದೆಯ ಹೆಸರ ಪ್ರೊಡಕ್ಷನಲ್ಲಿ ಮೊಮ್ಮಗ ಮಾಡ್ತಿರೋದು ನನ್ನ ಪಾಲಿಗೆ ಒಂದು ದೊಡ್ಡ ಒಂದು ಪುಣ್ಯ ಅಂತ ನಾನು ಹೇಳ್ಬೋದು. ಯಾಕಂದರೆ Subbaiah Naidu ಅವ್ರ ಸಿನಿಮಾನ ಲೋಕೇಶ್ ಪ್ರೊಡಕ್ಷನ್ಸಲ್ಲಿ Srujan Lokesh ಮಾಡ್ತಾ ಇದ್ದಾನೆ ಅಂದರೆ ಆ ಒಂದು ಫ್ಯಾಮಿಲಿ ಲೆಗಸಿಯನ್ನು ನಾನು ಒಂದು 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 ಪ್ರಯತ್ನದ ರೂಪದಲ್ಲಿ ನಿಮ್ಮ ಮುಂದೆ ತರೋದು ನನಗೆ ಬಹಳ ದೊಡ್ಡ ಒಂದು ಆಸೆ ಕೂಡ ಆಗಿದೆ. ಈಗ ಇನ್ನೊಂದು ಕೆಲವೊಂದು ವಿಚಾರಗಳಲ್ಲಿ ನಾನು ತಾತನ ಬಗ್ಗೆ ಹೇಳಬೇಕು ಅಂದರೆ ಅವರ ಸಮಯ ಪ್ರಜ್ಞೆಯನ್ನು ಆಮೇಲೆ ಪಂಕ್ಚುಯಾಲಿಟಿನ ತುಂಬ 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 ಹಾಡಿ ಹೊಗಳಿದವರಿದ್ದಾರೆ. ನಾನೊಂದು ಕತೆ ಕೇಳ್ತಾ ಇದ್ದೆ, ಅದು ಅಂದರೆ ನನಗೆ ಹೇಳಿರೋಂಥ ಕತೆ, ನನ್ನ ತಾತನ ನೋಡಿಲ್ಲ ನಾನು. ಸೊ ಕೇಳಿರೋದು ಹೆಂಗೆ ಅಂದರೆ ಅವರು ಟೈಮಿನ ವಿಚಾರವಾಗಿ ಎಷ್ಟು ಪಂಕ್ಚುअಲ್ ಅಂದರೆ, ಈ ಶಾಂತಲಾ ಸಿಲ್ಕ್ ಹೌಸ್ ಹತ್ರ ಒಂದಷ್ಟು ಜನ ಹುಡುಗರು ಕೂತಿರೋರು ಅಂತ, ಅವಾಗೆಲ್ಲ ವೈಂಡಿಂಗ್ ವಾಚು, ಅವರೆಲ್ಲ ಕೂತ್ಕೊಂಡು ಕಾಯೋರಂತ. ಏನು ಅಂದರೆ ಟೈಮ್ ಎಷ್ಟು ಟೈಮ್ ಎಷ್ಟು ಅಂದರೆ ಅಲ್ಲಿ ನೋಡು ಸುಬ್ಬಯ್ಯ ನಾಯ್ಡುಗಳು ಬರ್ತಾ ಇದ್ದಾರೆ, ತಗೋ 4 o'clock 4 ಗಂಟೆ ಅಂತ. ಅಂದರೆ Subbaiah ನಾಯ್ಡುಗಳು ಆ ಟೈಮ್ಗೆ ಕರೆಕ್ಟಾಗಿ on the nick of time ಅಂತಾರಲ್ಲ, ಅಷ್ಟು ಪಂಕ್ಚುअಲ್ ಇದ್ರು ಅನ್ನೋದು. ಸೊ ಅಷ್ಟು ಪಂಕ್ಚುಯಾಲಿಟಿ ಇದ್ದು. ಆದರೆ ಅವರು ತಮ್ಮ ಇಡೀ ಜೀವನದಲ್ಲಿ ಅವ್ರು ಏನೇನು ಸಂಪಾದನೆ ಮಾಡಿದ್ರು, ಏನೇನು ಗಳಿಸಿದ್ರು, ಅದನ್ನೆಲ್ಲ ಬರೀ ನಾಟಕಕ್ಕೆ ಮತ್ತು ಸಿನಿಮಾಗೆ ಹಾಕಿದ್ದು. ಆ್ಯಂಡ್ ಕೊನೆಗೆ ಹೋಗ್ಬೇಕಾದ್ರೂ ಅವರು ಅಷ್ಟೇ, ಅವರು ಶ್ರೀಮಂತಿಕೆಯಲ್ಲಿ ಹೋಗಲಿಲ್ಲ. ಹೌದು, ಕಲೆಯ ಒಂದು ಶ್ರೀಮಂತಿಕೆಯಲ್ಲಿ ಹೋದರೆ ಹೊರತಾಗಿ ಒಂದು ಆರ್ಥಿಕವಾಗಿ ಅವರು ಹಾಕಿದಂಥ ಎಷ್ಟು ಎಲ್ಲ ದುಡ್ಡುಗಳನ್ನು ಏನೇನು ಗಳಿಸಿದ್ರು ಅದನ್ನೆಲ್ಲ ಸಿನಿಮಾಗೆ ಮತ್ತು ಒಂದೊಂದು ನಾಟಕಕ್ಕೆ ಅಂತಲೇ ಹಾಕಿದ್ದು. ಸೊ ಇವಾಗ Sati Sulochana ವಿಚಾರವಾಗಿ ನಾವು ಮಾಡ್ತಿರುವಂತಹ ಸಿನಿಮಾ ಇದು ಒಂದು ದೊಡ್ಡ ಒಂದು ಪ್ರಯತ್ನ. ಸರ್ ಹೇಳಿದಾಗೆ ಈ ಒಂದು ಪ್ಯಾರಾಮೀಟರ್ ಆ್ಯಕ್ಚುಲಿ ಏನಂದರೆ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರು ಮಗನನ್ನು ಇಂಟ್ರೊಡ್ಯೂಸ್ ಮಾಡೋದು, ಅದು Subbaiah Naidu ಮಾಡಿದ್ರು ಲೋಕೇಶ್ ಅವ್ರನ್ನ. ಮತ್ತೆ ಅಪ್ಪ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಿ ನನ್ನನ್ನು ಭುಜಂಗನ ದಶಾವತಾರದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು. ಇವಾಗ ನಾನು GST ಒಂದು ವರ್ಷ ಆಯಿತು ಸರ್, 2 ವರ್ಷ ಆಗಿಲ್ಲ, <laughs> 1 ವರ್ಷ ಆಗಿದೆ. ಅದರಲ್ಲಿ ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಿ ಸುಕೃತನ ಇಂಟ್ರೊಡ್ಯೂಸ್ ಮಾಡಿ. ಸೊ ಇವಾಗ 3 ತಲೆಮಾರಿದ್ದು 4 ತಲೆಮಾರಾಗಿದೆ. ಇದು ಸುಮ್ಮನೆ ಸೂಪರ್ಫಿಷಿಯಲ್ ಆಗಿ ಯೋಚನೆ ಮಾಡಬೇಕು ಅಂತಂದರೆ ಇದು ಸಾಧ್ಯ ಆಗೋದಾದರೆ ಇದು ಇಂಡಿಯನ್ ಸಿನಿಮಾಲೇ ಆಗಬೇಕು. ಈ ಥರ ಒಂದು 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 ಫ್ಯಾಮಿಲಿ ಲೆಗಸಿ ಇಂಟ್ರೊಡಕ್ಷನ್ ಇದು ಆಗೋದಾದರೆ ಇಂಡಿಯನ್ ಸಿನಿಮಾಲ್ ಆಗ್ಬೋದು, ಆಗಬೇಕು ಅನ್ನೋದು ನನ್ನ ತಲೆಯಲ್ಲಿ ಇದ್ದಿದ್ದು. ಯಾಕಂದರೆ ಅಮೇರಿಕಾದಲ್ಲಿ ಆ ಒಂದು ಪರಂಪರೆ ಇಲ್ಲ, ಅಂದರೆ ಜನ್ರೇಷನ್ಸ್ ಟುಗೆದರ್ ಒಂದೇ ಇದರಲ್ಲಿ ಮಾಡಿರೋದು ತುಂಬ ಕಮ್ಮಿ ಇದೆ. ಆಮೇಲೆ ನಮ್ಮಲ್ಲಿ ಬಂದರೆ ಪೃಥ್ವಿರಾಜ್ ಕಪೂರ್ ಫ್ಯಾಮಿಲಿಲಿ ಆಗುವಂಥ ಸಾಧ್ಯತೆ ಇರ್ಬೋದು, because they have a legacy. But ಈ ಪ್ಯಾರಾಮೀಟ್ರಲ್ಲಿ actor, director, producer introducing the son ಇದಾಗಿದೆಯಾ ಗೊತ್ತಿಲ್ಲ. ಅದನ್ನು ಹೊರತುಪಡಿಸಿದ್ರೆ ಖಂಡಿತವಾಗ್ಲೂ ಸೌತ್ ಇಂಡಿಯನ್ ಸಿನಿಮಾಲ್ ಆಗಲೇಬೇಕು, ಇಲ್ಲಾಂದ್ರೆ ಬೇರೆ ಎಲ್ಲೂ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ರೀತಿಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಿರ್ಬೇಕಾದ್ರೆ ಒಂದೊಂದೇ ಪ್ಯಾರಾಮೀಟರ್ಸ್ ತೆಗಿತಾ ಇದ್ದಾಗ ನಮಗೆ ಈ 4 ಜನ್ರೇಷನ್ಸು ಅವರ ಫ್ಯಾಮಿಲಿಯಲ್ಲಿ ಆ ಒಂದು ಸಿಚುವೇಶನ್ ಸಿಕ್ಕಿದ್ದು, ಇದೆಲ್ಲ ಮಾಡ್ಕೊಂಡ್ ಬಂದಿದ್ದು ಒಂಥರ ಒಂದು it was something magical ಅಂತಲೇ ಹೇಳ್ಬೋದು. ಸೊ ಆ ನಿಟ್ಟಿನಲ್ಲಿ Sati Sulochana ಈ ಕಾರ್ಯಕ್ರಮ, ಈ ಒಂದು ಸಿನಿಮಾ ಏನಿದೆ, ಇದು ಯಾವುದೇ ಕಾರಣಕ್ಕೂ ಕಮರ್ಷಿಯಲೈಸ್ ಆಗಿ ಯೋಚನೆ ಮಾಡಿಕೊಂಡು ಇಷ್ಟು ಕೋಟಿ ಇನ್ವೆಸ್ಟ್ ಮಾಡ್ತೀವಿ, ಇಷ್ಟು ಕೋಟಿ ಬಂದ್ಬಿಡುತ್ತೆ ಅಂತ ಮಾಡಿದ್ರೆ ನಮ್ಮಂಥ ದಡ್ಡ್ರು ಇನ್ನೊಬ್ರಿಲ್ಲ. ಇದು ಮಾಡ್ತಾ ಇರೋದು to maintain the supreme legacy of Kannada industry and ಅದಕ್ಕೆ ಹಾಕೊಟ್ಟಿರುವಂತಹ ಈ ಒಂದು ಅದ್ಭುತವಾದಂತಹ ಈ ಇಡೀ ತಂಡದವ್ರಿಗೆ ನಾವು ಸಲ್ಲಿಸ್ತಾ ಇರುವಂತಹ ಒಂದು ಗೌರವ ಅಂದ್ರೆ ತಪ್ಪಾಗ್ಲಾರ್ದು, ಖಂಡಿತವಾಗ್ಲೂ ಹೌದು. This is ಒಂದು ನನಗೆ ನಮ್ಮಪ್ಪ ಹೇಳ್ತಾ ಇದ್ರು ಏನಂದ್ರೆ, ಅವ್ರಿಗೆ ಯಾರೋ ಒಬ್ರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಹೇಳಿದ್ರು, ಲೋಕೇಶ್ ನಿಮ್ಮ ಜೀವನದಲ್ಲಿ ಸಾಧನೆ ಅಂತ ಅಂದ್ರೆ ಏನ್ ಮಾಡಿದಿರಾ ಅಂತ. ಅದು ನನ್ನ ಕಿವಿಲಿ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿ ಕೂತ್ಬಿಟ್ಟಿತ್ತು. ಏನಂದ್ರೆ, ನಾನು ತೀರ್ಕೊಂಡಾಗ ನನ್ನ ಹೆಸರಲ್ಲಿ ಒಂದು ಸಪ್ತಾಹ ಮಾಡ್ಬೋದು, ಅಷ್ಟಾದ್ರೂ ಒಳ್ಳೆ ಸಿನಿಮಾ ಮಾಡಿದೀನಿ ಅಂತ. ಸೊ ನಾನು ಅವ್ರು ತೀರ್ಕೊಂಡ ಮೇಲೆ ನಾನು ಲೋಕೇಶ್ ಸಪ್ತಾಹ ಅಂದ್ಬಿಟ್ಟು 7 ಸಿನಿಮಾಗಳನ್ನ ಹಾಕಿದ್ದೆ. ನನ್ನ ಜೀವನದಲ್ಲಿ ಇವತ್ತು ನಿಮ್ಮ ಸಮ್ಮುಖದಲ್ಲಿ ನೀವೇನಾದ್ರೂ ನನಗೆ ನಿಮ್ಮ ಜೀವನದ ಉದ್ದೇಶ ಏನು, what have you achieved ಅಂತಂದ್ರೆ, ಈ ಸಿನಿಮಾ ಮಾಡಿದಾಗ ನಾನು ನನ್ನ ಜೀವನದಲ್ಲಿ ಒಂದು ಸಾರ್ಥಕತೆ ಕಂಡುಕೋತೀನಿ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಸೊ ಹಾಗಾಗಿ ಇವಾಗ ನನ್ನ ಜೀವನದಲ್ಲಿ ನನ್ನ ಯಾವ ಒಂದು ವಿಷನ್ನು ನನಗೇನು ಕಾಣಿಸ್ತಾ ಇಲ್ಲ. ನನಗೆ ಕಾಣಿಸ್ತಾ ಇರೋದು Sati Sulochana ಮೇಕಿಂಗ್ ಅನ್ನ ಯಾವ ರೀತಿ ನಿಮ್ಮ ಮುಂದೆ ತಂದಿಡ್ತೀವಿ, ನಿಮ್ಮ ಮಾತಿನಲ್ಲಿ ಶಬಾಷ್ ಅಂತ ಅನ್ನಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ. ಸೊ ಹಾಗಾಗಿ ಇವತ್ತು ಶುರು ಮಾಡಿದೀವಿ. ಎಲ್ಲಾ ಪ್ರಯತ್ನಗಳು ಪ್ರಾಮಾಣಿಕವಾಗಿ ಮಾಡಿ ಮುಂದಿನ ವರ್ಷ 3ನೇ ತಾರೀಕು ಒಳಗಡೆ, ಅಂದ್ರೆ 3ನೇ ತಾರೀಕೇ ರಿಲೀಸ್ ಮಾಡ್ಬೋದು. ಅದು ಮಂಗಳವಾರ ಬರುತ್ತೋ ಬುಧವಾರ ಬರುತ್ತೋ, ಆ ಒಂದು ಪ್ಯಾರಾಮೀಟರ್ಸ್ನ ಬ್ರೇಕ್ ಮಾಡಿ ನಾವು 3ನೇ ತಾರೀಕೇ ರಿಲೀಸ್ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಡ್ತೀವಿ. ಆ್ಯಂಡ್ ಸುಮ್ಮನೆ ತಲೆಗೆ ಬಂತು ಸರ್, ಈ ಮೊನ್ನೆ ಒಂದು ಸಿನಿಮಾ ಸೂಪರ್ ಹಿಟ್ ಆಯಿತು, RRR ಅಂತ. ಅದು Rajamouli, Ram Charan and NTR. So RRR ಅಂತ ಇಟ್ರು. ನಾವು ಕನ್ನಡದಲ್ಲಿ ಯಾಕೆ SSS ಅಂತ ಮಾಡಬಾರ್ದು? ಶೇಷಾದ್ರಿ ಸೃಜನ್ನು Sati Sulochana. ಸೊ ಹಾಗಾಗಿ ನಮ್ಮ ವರ್ಕಿಂಗ್ ಟೈಟಲ್ SSS ಅಂತ ಇರಲಿ, ಎಲ್ಲದಕ್ಕೂ ಎಸ್ ಅಂತ ನಾವು ಪರಿಗಣಿಸ್ಕೊಂಡು ಮುಂದೋಗೋಣ. ಮುಂದಿನ ವರ್ಷನ ಮಾಡೋಣ, ಮಂಗಳವಾರ ಮಂಗಳಕರ ಒಂದು ದಿನ ಶುರು ಮಾಡೋಣ. ಅಲ್ಲ, ಮಂಗಳವಾರ 7:30ಗೆ ಇದೇ ಒಂದು ಫಸ್ಟ್ ಶೋ ಯಾವಾಗಲೂ ಬೆಳಗ್ಗೆ 7:30ಗೆ ಆಗುತ್ತೆ. ನಾವು ಸಂಜೆ 7:30ಗೆ ತಾತ ಅವ್ರು ಶುರು ಮಾಡಿದ್ರು. 92ನೇ ವರ್ಷಕ್ಕೆ ಅದನ್ನ ಟ್ರೈ ಮಾಡೋಣ. ಬಟ್ ಇವಾಗ ಇದರಲ್ಲಿ ಅಭಿನಯ ಮಾಡೋದು ಎಂಥ ದೊಡ್ಡ ಜವಾಬ್ದಾರಿ, ಅದು ಎಷ್ಟು ಕಷ್ಟಪಡಬೇಕು, ಅದ್ರ ನಿಟ್ಟಿನಲ್ಲಿ ಎಷ್ಟು ಶ್ರಮ ಪಡಬೇಕು ಅನ್ನೋದು ನನ್ಗೆ ಗೊತ್ತಿದೆ. ಆದ್ರೆ ಅದಕ್ಕಿಂತ ದುಪ್ಪಟ್ಟು 10 ಪಟ್ಟು ಶ್ರಮ ನಮ್ಮ ನಿರ್ದೇಶಕರ ಮೇಲಿದೆ. ಯಾಕಂದ್ರೆ ಸ್ಕ್ರಿಪ್ಟ್ ಇಲ್ಲ, ಏನೂ ಗೊತ್ತಿಲ್ಲ ನಮ್ಗೆ, ಹಾಡುಗಳು ಯಾವ ರೀತಿ ನಾವು ಇನ್ಕಾರ್ಪೊರೇಟ್ ಮಾಡ್ಕೋತೀವಿ ಏನೇನೂ ಗೊತ್ತಿಲ್ಲ. ಆಮೇಲೆ ನಾನು ಇದಕ್ಕೆ ಯಾವ ರೀತಿ ನಾನು ಕೇಳ್ತಾ ಇದ್ದೆ, ಸರ್ ತಾತನ ಎರಡು ಕ್ಲಿಪ್ಪಿಂಗ್ಸ್ ನೋಡಿದೀನಿ, ಅದೇ ರೀತಿ ಅಭಿನಯ ಮಾಡ್ಬೇಕಾ, ನಾನು ಇವಾಗ ಅದಕ್ಕೆ ತಾಲೀಮ್ ಮಾಡ್ಬೇಕಾಗಿದೆ, I should go and take somebody's help, ನನ್ಗೆ ಈ ಥರದ್ದೆಲ್ಲ ಇದೆ. ಸೊ ಹಾಗಾಗಿ ಈ ಒಂದು ವಿಷಯ ನಮ್ಮ ಹೆಮ್ಮೆ ಆಗಿರಲಿ. ಆ್ಯಂಡ್ ಇದರಲ್ಲಿ ನಾವು ಯಾವತ್ತೂ ಚರ್ಚೆ ಮಾಡಿಲ್ಲ ಸರ್, ಇದಕ್ಕೆ ಯಾರು ಬೇರೆ ಯಾರೇನು ಮಾಡಬೇಕಾಗಿತ್ತು, ಸರ್ಕಾರ ಏನು ಮಾಡಬೇಕಾಗಿತ್ತು, ಏನು ಕತೆ, ಏನು ನಮಗೇನು ನಾವು ಏನು ಮಾತಾಡಿಲ್ಲ. ಇದು ನಾನು ಒಂದು ಒಬ್ಬ ಜವಾಬ್ದಾರಿಯುತ ಒಬ್ಬ ನಟನಾಗಿ, ಒಬ್ಬ ಮೊಮ್ಮಗನಾಗಿ, ಮಗನಾಗಿ, ಒಬ್ಬ ಕಲಾವಿದನಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಕೂಡ ಹೇಳ್ತಾ ಇದ್ದೀನಿ, ಇದು ನಮ್ಮ ಜವಾಬ್ದಾರಿ, ನಾವು ಮಾಡೋಣ. Sati Sulochana ಮಾತ್ರ ಅಲ್ಲ, Sati Sulochana ಆದ ನಂತರದ ಸಿನಿಮಾಗಳಿಗೂ ನಾವು ಆ್ಯಕ್ಚುಲಿ ಅದನ್ನ ಇನ್ಕಾರ್ಪೊರೇಟ್ ಮಾಡ್ಕೋಬೋದು, ಮಾಡರ್ನೈಸ್ ಮಾಡ್ಕೋಬೋದು. ಬಟ್ ಆ ರೆಫರೆನ್ಸ್ ಇಟ್ಕೊಂಡು ಮಾಡಿದಾಗ ತುಂಬ ಇದೆ. ಖಂಡಿತವಾಗ್ಲೂ ನಿಜ. ನಾನು ಬೆಳಗ್ಗೆ ಹೇಳಿದೆ ಬಾಬು ಸರ್, ನಾನು ಬೆಳಗ್ಗೆ ಆ್ಯಕ್ಚುಲಿ ನಾನು ಹೇಳಿದೆ, ಇತಿಹಾಸ ಇಲ್ಲದೆ ಇರುವಂತಹ ದೇಶಗಳು ಯಾವುದೂ ಉದ್ಧಾರ ಆಗಿಲ್ಲ, ಯಾವುದು ಅದು ತುಂಬಾ ಬಡತನದಲ್ಲಿದೆ. ಯಾಕಂದ್ರೆ ಒಂದು ಇತಿಹಾಸ ಇದ್ದಾಗ ಇವಾಗ ಹಂಪಿ ನೋಡೋದಕ್ಕೆ ಜನ ಬರ್ತಾರೆ, ತಾಜ್ ಮಹಲ್ ನೋಡೋದಕ್ಕೆ ಬರ್ತಾರೆ, ಆಮೇಲೆ ಎಷ್ಟೋ ದೇವಸ್ಥಾನಗಳನ್ನ ನೋಡೋದಕ್ಕೆ ಬರ್ತಾರೆ. ಬಂದಾಗ ಅದ್ರದ್ದೊಂದು ಇತಿಹಾಸ ಇರುತ್ತೆ. So we have so many people attracting. ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಏನಕ್ಕೆ ಹೋಗ್ಬೇಕು, ಒಂದು ಇತಿಹಾಸ ಇದೆ, ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಆದ್ರೆ ಇವಾಗ ನೀವು ಸಿರಿಯಾಗ ಹೋಗ್ತೀರಾ, ನೈಜೀರಿಯಾಗ ಹೋಗ್ತೀರಾ, ಅಲ್ಲಿ ಏನಾದ್ರೂ ಒಂದು ಇತಿಹಾಸ ಇದೆಯಾ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಇಲ್ಲ. ಸೊ ಹಾಗಾಗಿ ನಮ್ಮ ಕನ್ನಡ ಸಿನಿಮಾದ ಇತಿಹಾಸವನ್ನ ಉಳಿಸುವಂತ ಪ್ರಯತ್ನ ನನ್ನ ಬಾಯಿಂದ ಬಂದ್ರೆ ತುಂಬಾ ಅದೇನೋ ಡ್ರಾಮ್ಯಾಟಿಕ್ ಅಂತ ಅನ್ಸುತ್ತೆ, ಆದ್ರೆ ಥಾಟ್ ಮಾತ್ರ ನಾನು ಡ್ರಾಮಟೈಸ್ ಮಾಡ್ತಾ ಇಲ್ಲ, ಅದನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ. ನನ್ನ ಸಂಪೂರ್ಣವಾದ ನಂಬಿಕೆ ನಾನು ಶೇಷಾದ್ರಿ ಸರ್ ಮೇಲೆ ಇಟ್ಟಿದ್ದೀನಿ. ಆ್ಯಂಡ್ ಈ ಸಿನಿಮಾ ಎಷ್ಟು ಯಶಸ್ಸು ಕಂಡ್ತೋ, ನಾವು ಮಾಡುವಂಥ ಸಿನಿಮಾ ಅದೇ ಯಶಸ್ಸು, not in economics but ಜನರ ಮನಸ್ಸಿಗೆ, ಜನರ ಮನಸ್ಸಲ್ಲಿ ಉಳ್ಕೊಳ್ಳುವಂಥ ಒಂದು ಪ್ರಯತ್ನ ಆಗಲಿ ಅನ್ನೋದು ನಮ್ಮ ಒಂದು ಆಸೆ. ಸೊ ತಾವೆಲ್ಲರೂ ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದ್ರ, thank you so much, ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ Sati Sulochana Lokesh ಪ್ರೊಡಕ್ಷನ್ಸ್ಗೆ it is not a commercial entity, it is absolutely ನಮ್ಮ ಜವಾಬ್ದಾರಿ. Thank you once again.